ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡ್ತೇವೆ ಈ ಕೂಡ್ಲೆ ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿಗಳು ಇವತ್ತೇನು ಈ ವ್ಯಕ್ತಿ ಒಂದು ಹೆಣ್ಣು ಮಗಳ ಬಗ್ಗೆ ಒಂದು ದೌರ್ಜನ್ಯವನ್ನ ಎಸ್ತಿದ್ದಾರೆ ಒಂದು ದಮಕೆಯನ್ನ ಹಾಕಿರ್ತಕ್ಕಂಥ ಪ್ರಕರಣ ಏನಿದೆ ಇದಕ್ಕೆ ಈ ಕೂಡ್ಲೆ ಅವರು ಆಕ್ಟ್ ಮಾಡ್ಲಿಲ್ಲ ಅಂತಕ್ಕಂಥದ್ದಾದ್ರೆ ಜನತಾದಳ ಪಕ್ಷದ ಕಡೆಯಿಂದ ನಾವು ದೊಡ್ಡ ಮಟ್ಟದಲ್ಲಿ ಬೀದಿಗಳು ಹೋರಾಟವನ್ನ ಮಾಡ್ತೇವೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಬಹಳ ಗಟ್ಟಿಯಾಗಿ ಹೇಳ್ತೇನೆ ಇಲ್ಲಿ ನಗರಸಭೆ ಪೌರ ಆಯುಕ್ತರು ಹೆಣ್ಣು ಮಗಳ ಮೇಲೆ ಇತ್ತೀಚೆಗೆ ಯಾವ ಯಾವ ರೀತಿ ತುಚ್ಚುವಾಗೆ ಕಾಂಗ್ರೆಸ್ನ ಅಭ್ಯರ್ಥಿ ಮಾತಾಡಿದ್ರು ಅಂತಕ್ಕಂಥದ್ದು ಇವತ್ತು ಜಗತ್ ಜಾಹೀರಾ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ನವರು ಒಂದು ಹೊಸ ಮಸೂದೆಯನ್ನ ಇಂಟ್ರೊಡ್ಯೂಸ್ ಮಾಡಿದ್ರು ದ್ವೇಷ ಭಾಷಣ ಅಂತ ಹೇಳಿದ್ರು ಈ ದ್ವೇಷ ಭಾಷಣದ ಅರ್ಥ ಏನು ಅಂತಕ್ಕಂಥದ್ದು ಕ್ಲಾಸ್ ನಂಬರ್ ತ್ರೀ ಕ್ಲಾಸ್ ನಂಬರ್ ಫೈವ್ ಎಲ್ಲ ನಾನು ಓದಿ ಹೇಳಿದೆ ಯಾವ ಯಾವ ರೀತಿ ಮಾಧ್ಯಮದವ್ರನ್ನ ಕಟ್ಟಾಕ್ತಕ್ಕಂತ ಒಂದು ಸಂಚಿನ ರೂಪಿಸಿದ್ದಾರೆ ದ್ವೇಷ ಭಾಷಣದ ಮೂಲಕ ಅಂತ ಆದ್ರೆ ಈ ದ್ವೇಷ ಭಾಷಣ ಅನ್ನೋದು ಕಾಂಗ್ರೆಸ್ನವ್ರಿಗೆ ಇದು ಅನ್ವಯ ಆಗ್ಲಿಕ್ಕಿಲ್ಲ ಇದು ಪ್ರತಿಪಕ್ಷಗಳಿಗೆ ಮಾಧ್ಯಮದ ಮಿತ್ರರಿಗೆ ಮಾತ್ರ ಇದು ಅನ್ವಯ ಆಗುತ್ತೆ ಯಾರು ಸರ್ಕಾರದ ವಿರುದ್ಧವಾಗೆ ಪ್ರಶ್ನೆ ಮಾಡ್ತಾರೆ ಅವರ ಧ್ವನಿಯನ್ನ ಕಟ್ಟಾಕ್ತಕ್ಕಂತ ಒಂದು ಕೆಲ್ಸಕ್ಕೆ ಇದನ್ನ ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದು ವರ್ತುಪಡಿಸಿ ಇದು ಸಾಮಾಜಿಕವಾಗಿ ಇವತ್ತೇನು ದ್ವೇಷ ಭಾಷಣದ ಮೂಲಕ ಇವತ್ತು ಎಲ್ಲೋ ಒಂದ್ ಕಡೆ ಸಮಾಜ ಬೇರೆ ದೃಷ್ಟಿಯಲ್ಲಿ ಹೋಗ್ತಾ ಇದೆ ಅಂತಕ್ಕಂಥ ನಿರ್ಣಯದೊಂದಿಗೆ ಇದು ಈ ಬಿಲ್ ಅನ್ನು ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದಲ್ಲ ಶಿಡ್ಲಘಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸನ್ಮಾನ್ಯ ಕುಮಾರಣ್ಣ ಅವರು ಈ ಘಟನೆ ನಡೀತಾ ಇದ್ದಂಗೆ ಮೊದಲನೇ ದಿನಾನೇ ಆ ಹೆಣ್ಣು ಮಗಳಿಗೆ ಅಧಿಕಾರಿಗೆ ಫೋನ್ ಮಾಡಿ ಮಾತನಾಡಿದ್ದಾರೆ ಅವ್ರಿಗೆ ಧೈರ್ಯ ತುಂಬಿದ್ದಾರೆ ಆದರೆ ಒಂದು ಈ ಸಂದರ್ಭದಲ್ಲಿ ಸರ್ಕಾರ ಏನಾದ್ರೂ ಹೆಣ್ಣು ಮಕ್ಕಳಿಗೆ ಕಿಂಚಿತ್ತು ಏನಾದರೂ ಗೌರವ ಕೊಡಬೇಕು ಅಂತಕ್ಕಂಥದ್ದಾದ್ರೆ ದಯಾ ದಾಕ್ಷಿಣ್ಯ ನೋಡ್ದಿರ ಇವತ್ತು ಯಾರೇ ಇರ್ಬೋದು ಇವತ್ತು ಸಂಪೂರ್ಣವಾಗಿ ಆಡಿಯೋನಲ್ಲಿ ಏನೇನ್ ಮಾತನಾಡಿದ್ದಾರೆ ಎಲ್ಲವೂ ಕೂಡ ಜಗತ್ ಜಾಹೀರಾ ಮಾಧ್ಯಮಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲಾ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಅಲ್ಲೂ ಚರ್ಚೆ ಆಗಿದೆ ನೋಡಿದೀವಿ ಯಾವ್ಯಾವ ರೀತಿ ತುಚ್ವಾಗೆ ನಮ್ಮ ಶಾಸಕರ ಬಗ್ಗೆನೂ ಮಾತನಾಡಿರ್ತಕ್ಕಂಥದ್ನ ನೋಡಿದ್ದೇವೆ ಇವತ್ತು ನಾವು ಮನಸ್ಸು ಮಾಡಿದ್ರೆ ಬೀದಿಗಳು ಹೋರಾಟಗಳು ಪ್ರತಿಭಟನೆಗಳು ಶಿಡ್ಲಘಟ್ಟ ತಾಲೂಕ್ ಒಂದು ಕರೆ ಕೊಟ್ಟರೆ ಇವತ್ತು ಮಾಡ್ತಕ್ಕಂಥದ್ದು ದೊಡ್ಡ ವಿಚಾರ ಅಲ್ಲ ಆದ್ರೆ ನಾವೆಲ್ಲರೂ ಶಾಂತಿಯುತವಾಗಿ ಹೋಗ್ಬೇಕು ತಾಳ್ಮೆಯಿಂದ ಇರಬೇಕು ಅಂತಕ್ಕಂಥದ್ದು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡ್ತೇವೆ ಈ ಕೂಡ್ಲೆ ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿಗಳು ಇವತ್ತೇನು ಈ ವ್ಯಕ್ತಿ ಒಂದು ಹೆಣ್ಣು ಮಗಳ ಬಗ್ಗೆ ಒಂದು ದೌರ್ಜನ್ಯವನ್ನ ಎಸ್ತಿದ್ದಾರೆ ಒಂದು ದಮ್ಕೆಯನ್ನ ಹಾಕಿರ್ತಕ್ಕಂಥ ಪ್ರಕರಣ ಏನಿದೆ ಇದಕ್ಕೆ ಈ ಕೂಡ್ಲೆ ಅವರು ಆಕ್ಟ್ ಮಾಡ್ಲಿಲ್ಲ ಅಂತಕ್ಕಂಥದ್ದಾದ್ರೆ ಜನತಾದಳ ಪಕ್ಷದ ಕಡೆಯಿಂದ ನಾವು ದೊಡ್ಡ ಮಟ್ಟದಲ್ಲಿ ಬೀದಿಗಳು ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಬಹಳ ಗಟ್ಟಿಯಾಗಿ ಹೇಳ್ತೇನೆ